ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ Sumukhi E-SOLUTION YouTube ಚಾನಲ್ಗೆ ಸುಸ್ವಾಗತ. ಸೊ ಕೆ ಎಸ್ ಪರೀಕ್ಷೆಯ ಇತಿಹಾಸ ವಿಷಯದ ಒಂದು ವಿಶೇಷ ತರಗತಿಗಳನ್ನು ಮುಂದುವರಿಸ್ತಾ ಇದ್ದೀವಿ. ನಾನು ಕಳೆದ ತರಗತಿಯಲ್ಲಿ ನವಶಿಲಾಯುಗದ ಬಗ್ಗೆ ಮಾತಾಡಿದ್ದೆ. ಈಗ ನವಶಿಲಾಯುಗದ ಪ್ರಮುಖ ನೆಲೆಗಳ ಬಗ್ಗೆ ನಾನು ಮಾತಾಡುವಾಗ ಮೆಹರ್ಗರ್ನ ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಭಾರತದಲ್ಲಿ ಮುಂದಿನ ನವಶಿಲಾಯುಗದ ನೆಲೆಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸೊ ವಿಶೇಷವಾಗಿ ಉತ್ತರ ಭಾರತದ ಯಾವೆಲ್ಲ ಸ್ಥಳಗಳು ನವಶಿಲಾಯುಗದ ನೆಲೆಗಳಾಗಿದ್ವು ಅನ್ನೋದ್ರ ಬಗ್ಗೆ ಈ ತರಗತಿಯಲ್ಲಿ ನಾವು ಮಾತನಾಡೋಣ. ಸೊ ಉತ್ತರ ಭಾರತದಲ್ಲಿ ವಿಶೇಷವಾಗಿ ಕಾಶ್ಮೀರ ಕಣಿವೆ ವೆರಿ ಇಂಪಾರ್ಟೆಂಟ್. ಕಾಶ್ಮೀರ ಕಣಿವೆ ಕಾಶ್ಮೀರ ಕಣಿವೆ ಮತ್ತು ಉತ್ತರ ಪ್ರದೇಶದ ಬೆಲಾನ್ ಕಣಿವೆ, ಉತ್ತರ ಪ್ರದೇಶದ ಬೆಲಾನ್ ಕಣಿವೆ, ಈ ಎರಡು ಕಣಿವೆಗಳು ನವಶಿಲಾಯುಗದ ನೆಲೆಗಳಿಗೆ ಹೆಚ್ಚು ಪ್ರಸಿದ್ಧಿಯಾಗಿರೋದನ್ನು ನಾವು ಗಮನಿಸ್ಬೋದು. ಸೊ ಇನ್ನೊಂದು ವಿಭಾಗ ಮಾಡ್ತೀವಿ ನಾವು, ಏನದು ಅಂತ ಹೇಳಿದ್ರೆ ಮಧ್ಯ ಗಂಗಾ ಕಣಿವೆ ಅಂತ ಕೂಡ ವಿಭಾಗ ಮಾಡ್ತೀವಿ, ಮಧ್ಯ ಗಂಗಾ ಕಣಿವೆ. ಸೊ ಈ ಮೂರು ಕಣಿವೆಗಳಲ್ಲಿ ನಾವು ಪ್ರಮುಖವಾಗಿ ಉತ್ತರ ಭಾರತದ ನವಶಿಲಾಯುಗದ ನೆಲೆಗಳನ್ನು ಗುರುತಿಸ್ಬೋದು. ವಿಶೇಷವಾಗಿ ಉತ್ತರ ಭಾರತದ ಕಾಶ್ಮೀರ ಕಣಿವೆಯ ನವಶಿಲಾಯುಗದ ನೆಲೆ ಯಾವ ನದಿ ದಂಡೆ ಮೇಲೆ ಕಂಡುಬಂದಿದೆ ಅಂತ ಕೇಳ್ತಾರೆ. ಝೀಲಂ ನದಿ ದಂಡೆ ಮೇಲೆ ಅದು ಕಂಡುಬಂದಿದೆ. ಝೀಲಂ ನದಿ ದಂಡೆ ಮೇಲೆ ಕಂಡುಬರ್ತಕ್ಕಂತಹ ಕಾಶ್ಮೀರ ಕಣಿವೆಯ ಎರಡು ಪ್ರಮುಖ ನವಶಿಲಾಯುಗದ ನೆಲೆಗಳು ಯಾವುದು ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಒಂದು ಬುರ್ಜಹಾಮ್, ಬುರ್ಜಹಾಮ್, ಇನ್ನೊಂದು ಗುಫ್ರೆಕಲ್. ಒಂದು ಬುರ್ಜಹಾಮ್, ಮತ್ತೊಂದು ಗುಫ್ರೆಕಲ್. ಇವು ಕಾಶ್ಮೀರ ಕಣಿವೆಯ ಎರಡು ಮಹತ್ವದ ನವಶಿಲಾಯುಗದ ನೆಲೆಗಳು ಅನ್ನೋದನ್ನು ನಾವು ನೆನಪಿಟ್ಕೋಬೇಕಾಗತ್ತೆ. ಸೊ ಈ ನೆಲೆಗಳ ವಿಶೇಷತೆ ಏನು ಅಂತ ಮಾತಾಡೋಣ. ಈ ನೆಲೆಗಳ ವಿಶೇಷತೆ ಏನು? ಸೊ ಬುರ್ಜಹಾಮ್ ಮತ್ತು ಗುಫ್ರೆಕಲ್ನಲ್ಲಿ ಜನ ಗುಡಿಸಲುಗಳನ್ನು ಯಾವ ರೀತಿ ನಿರ್ಮಿಸ್ಕೊಳ್ತಾ ಇದ್ರು ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ನಾನು ಮೆಹರ್ಗರಲ್ಲಿ ಹೇಳಿದೆ, ಹಸಿ ಇಟ್ಟಿಗೆಗಳಿಂದ ಗುಡಿಸಲುಗಳನ್ನು ನಿರ್ಮಿಸ್ಕೊಳ್ತಾ ಇದ್ರು ಅಂತ. ಆದರೆ ಇಲ್ಲಿನ ಜನ ಏನು ಮಾಡ್ತಾಯಿದ್ರು ಇವರು ಅಂತ ಹೇಳಿದ್ರೆ ಗುಳಿ ಮನೆಗಳನ್ನು ನಿರ್ಮಿಸ್ಕೊಂಡಿದ್ದಾರೆ. ಗುಳಿ ಮನೆಗಳು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಗುಳಿ ಮನೆಗಳು ಅಂತ ಹೇಳಿದ್ರೆ ನೆಲವನ್ನು ತೋಡಿ ನೆಲಮಾಳಿಗೆಯಲ್ಲಿ ವಾಸಿಸುವುದು. ಸೊ ಪಿಟ್ ಡ್ವೆಲ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಪಿಟ್ ಡ್ವೆಲ್ಸ್. ಸೊ ಇಲ್ಲಿ ಕಾಶ್ಮೀರದ ಜನ ವೃತ್ತಾಕಾರ ಮತ್ತು ಆಯತಾಕಾರದ ಗುಳಿ ಮನೆಗಳಲ್ಲಿ ವಾಸಿಸ್ತಾ ಇದ್ರು. ವೃತ್ತಾಕಾರ ಮತ್ತು ಆಯತಾಕಾರದ ಗುಳಿ ಮನೆಗಳು ಮೀನ್ಸ್ ನೆಲಮಾಳಿಗೆಗಳು. ಅವರು ಗುಡಿಸಲನ್ನ ನೆಲದ ಮೇಲೆ ಕಟ್ತಾ ಇರಲಿಲ್ಲ, ನೆಲದ ಒಳಗೆ ಗುಳಿಯನ್ನು ತೋಡಿ ಅಲ್ಲಿ ವಾಸಿಸ್ತಾ ಇದ್ರು. ಯಾಕೆ ಕಾಶ್ಮೀರದ ಜನ ಕಾಶ್ಮೀರದ ಜನ ವಿಶೇಷವಾಗಿ ಬುರ್ಜಹಾಮ್ ಮತ್ತು ಗುಫ್ರೆಕಲ್ನ ಜನರು ಗುಳಿ ಮನೆಗಳಲ್ಲಿ ವಾಸಿಸ್ತಾ ಇದ್ರು ಅಂದರೆ ಸಿಂಪಲ್ ಕಾಮನ್ ಸೆನ್ಸ್. ಕಾಶ್ಮೀರ ಕಣಿವೆ ಅದು ವಿಪರೀತ ಚಳಿಯಿಂದ ಆವೃತವಾಗಿರ್ತಕ್ಕಂಥ ಪ್ರದೇಶ. ಇಲ್ಲಿನ ಜನ ಚಳಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅವರು ಗುಳಿ ಮನೆಗಳನ್ನು ಬಳಸಿದ್ದಾರೆ. ವೆರಿ ಇಂಪಾರ್ಟೆಂಟ್, ಅವರು ಗುಳಿ ಮನೆಗಳನ್ನು ಬಳಸ್ತಾರೆ. ಸೊ ಇಲ್ಲಿನ ಜನ ಪಶುಪಾಲಕರಾಗಿದ್ದರು. ವೆರಿ ಇಂಪಾರ್ಟೆಂಟ್, ಪಶುಪಾಲನೆಯನ್ನು ಮಾಡ್ತಾಯಿದ್ರು. ಪಶುಪಾಲನೆ ಇಲ್ಲಿನ ಜನರ ಪ್ರಮುಖ ವೃತ್ತಿಯಾಗಿತ್ತು. ಜೊತೆಗೆ ಇವರು ಬಾರ್ಲಿ ಮತ್ತು ಗೋಧಿಯನ್ನು ಬೆಳೆದಿದ್ದಾರೆ. ಬಾರ್ಲಿ ಮತ್ತು ಗೋಧಿ ಬೆಳೆಯನ್ನು ಬೆಳೆದಿರೋದನ್ನು ನಾವು ಗಮನಿಸ್ಬೋದು. ಸೊ ಇಲ್ಲಿಯೂ ಕೂಡ ಪಾಲಿಶ್ಡ್ ಟೂಲ್ಸ್ ಅಂದರೆ ನಯವಾದ ಕಲ್ಲಿನ ಆಯುಧಗಳನ್ನು ಬಳಸಿದ್ದಾರೆ. ಕಾಶ್ಮೀರ ಕಣಿವೆಯ ಜನರು ಕೂಡ ನವಶಿಲಾಯುಗದ ಪ್ರಮುಖ ಲಕ್ಷಣವಾದ ಪಾಲಿಶ್ಡ್ ಟೂಲ್ಸ್ನ ಬಳಸೋದನ್ನು ಮುಂದುವರಿಸಿದ್ದಾರೆ. ಸೊ ವಿಶೇಷವಾಗಿ ಕಲ್ಲಿನ ಕೊಡಲಿಗಳು, ಸೆಲ್ಟ್ ಅಂತ ನಾವೇನು ಮಾತಾಡಿದ್ವಿ, ಈ ಸೆಲ್ಟ್ಗಳು ಹೆಚ್ಚಾಗಿ ಸಿಕ್ಕಿರೋದು ಕಾಶ್ಮೀರ ಕಣಿವೆಯಲ್ಲೇ. ಕಾಶ್ಮೀರ ಕಣಿವೆಯಲ್ಲೇ ಕಲ್ಲಿನ ಕೊಡಲಿಗಳು ಹೆಚ್ಚಾಗಿ ನಮಗೆ ಸಿಕ್ಕಿವೆ. ಸೊ ಇದ್ರ ಜೊತೆಗೆ ಇವರು ಕೈಯಿಂದ ಮಡಕೆ ತಯಾರಿಸಿರೋದು ಮತ್ತು ಚಕ್ರಗಳಿಂದ ಮಡಿಕೆಯನ್ನು ತಯಾರಿಸಿರ್ತಕ್ಕಂತಹ ಕುರುಹುಗಳು ಕೂಡ ನಮಗೆ ಹೆಚ್ಚಾಗಿ ಕಂಡು ಬಂದಿವೆ. ಕಾಶ್ಮೀರ ಕಣಿವೆ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಶವಸಂಸ್ಕಾರ ಪದ್ಧತಿ. ಶವಸಂಸ್ಕಾರ ಪದ್ಧತಿ ಏನು ಮಾಡ್ತಾ ಇದ್ರು ಇವರು ಅಂತ ಹೇಳಿದ್ರೆ ವಸತಿ ಪ್ರದೇಶದ ಒಳಗೆಯೇ ಶವಸಂಸ್ಕಾರವನ್ನು ಮಾಡ್ಕೊಂಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ವಸತಿ ಪ್ರದೇಶದ ಒಳಗೆಯೇ. ನೋಡಿ, ನಾವೆಲ್ಲ ಈಗ ನಾವು ವಾಸಿಸುವಂತಹ ಮನೆಗಳಿಂದ ದೂರ ಸ್ಮಶಾನ ಅಂತಿದೆ, ಸ್ಮಶಾನದಲ್ಲಿ ನಾವು ಶವ ಸಂಸ್ಕಾರ ಮಾಡ್ತಾ ಇದ್ದೀವಿ. ಆದರೆ ಇವರು ತಾವು ವಾಸಿಸುವಂತಹ ಪ್ರೆಮಿಸಸ್ ಏನಿತ್ತು, ವಸತಿ ಪ್ರದೇಶ, ಆ ಆಸುಪಾಸಿನಲ್ಲಿಯೇ ಇವರು ಶವ ಸಂಸ್ಕಾರವನ್ನು ಮಾಡ್ತಾ ಇದ್ದಿದ್ದು ನಮಗೆ ಕಂಡು ಬರುತ್ತೆ. ಅಂದರೆ ಅಲ್ಲಿನ ಸಮಾಧಿಗಳನ್ನು ನೋಡಿದಾಗ ನಮಗದು ಕಂಡು ಬರುತ್ತೆ. ಸೊ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಕಾಶ್ಮೀರದ ಪ್ರಮುಖ ನೆಲೆಯಾದಂತಹ ಬುರ್ಜಹಾಮ್ ಇದೆಯಲ್ಲ, ಬುರ್ಜಹಾಮ್ ವೆರಿ ಇಂಪಾರ್ಟೆಂಟ್. ಬುರ್ಜಹಾಮ್ ಅಂದರೆ ಈ ಪದದ ಅರ್ಥ ಬರ್ತ್ ಪ್ಲೇಸ್ ಅಂತ, ಅಂದರೆ ಹುಟ್ಟಿದ ಸ್ಥಳ ಅಂತ. ಕಾಶ್ಮೀರಿ ಲ್ಯಾಂಗ್ವೇಜಲ್ಲಿ ಬುರ್ಜಹಾಮ್ ಅಂದರೆ ಕನ್ನಡದಲ್ಲಿ ಹುಟ್ಟಿದ ಸ್ಥಳ, ಇಂಗ್ಲೀಷಲ್ಲಿ ಬರ್ತ್ ಪ್ಲೇಸ್ ಅನ್ನೋ ಅರ್ಥವನ್ನು ಕೊಡುತ್ತೆ. ಈ ಬುರ್ಜಹಾಮ್ನ ಒಂದು ಸಮಾಧಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಯಜಮಾನನ ಜೊತೆ, ವೆರಿ ಇಂಪಾರ್ಟೆಂಟ್, ಯಜಮಾನನ ಜೊತೆ ಸಾಕು ನಾಯಿಯನ್ನು ಹೂಳಲಾಗಿದೆ. ವೆರಿ ಇಂಪಾರ್ಟೆಂಟ್, ಇದನ್ನು ಹಲವಾರು ಎಕ್ಸಾಮಲ್ಲಿ ಕೇಳಿದ್ದಾರೆ. ಯಜಮಾನನ ಜೊತೆ ಸಾಕು ನಾಯಿಯನ್ನು ಹೂತಿರುವ ನಿದರ್ಶನ ನವಶಿಲಾಯುಗದ ಯಾವ ನೆಲೆಯಲ್ಲಿ ಕಂಡು ಬಂದಿದೆ ಅಂತ ಕೇಳ್ತಾರೆ. ನವಶಿಲಾಯುಗದ ಕಾಶ್ಮೀರ ಕಣಿವೆಯ ಬುರ್ಜಹಾಮ್ನಲ್ಲಿ ಯಜಮಾನನ ಜೊತೆ ಸಾಕು ನಾಯಿಯನ್ನು ಹೂಳುವ ಅಂತ ಊತಿಟ್ಟಿರುವ ನಿದರ್ಶನ ನಮಗೆ ಕಂಡುಬರುತ್ತೆ. ಸೊ ಇದರ ವಿಶೇಷತೆ ಏನು ಕಾಶ್ಮೀರ ಕಣಿವೆದು ಅಂತ ಹೇಳಿದ್ರೆ, ಇವರು ತಮ್ಮ ಸಾಕು ಪ್ರಾಣಿಗಳಿಗೂ ಕೂಡ ಶವ ಸಂಸ್ಕಾರವನ್ನು ಮಾಡ್ತಾಯಿದ್ರು. Very important. ಕಾಶ್ಮೀರದ ಜನ ಸಾಕು ಪ್ರಾಣಿಗಳಿಗೂ ಕೂಡ ಶವ ಸಂಸ್ಕಾರವನ್ನು ಮಾಡ್ತಾಯಿದ್ರು. ತೀರಾ ಇತ್ತೀಚೆಗೆ ನಾವು ಮಾಡ್ತಾಯಿದ್ವಿ, ಮನೇಲಿರ್ತಕ್ಕಂಥ ಎತ್ತು ಎಮ್ಮೆ ಸತ್ತರೆ ಶವ ಸಂಸ್ಕಾರ ಮಾಡ್ತಾಯಿದ್ವಿ. ಈಗ ಅದು ಸ್ವಲ್ಪ ಮರೆಯಾಗ್ತಾ ಇರೋದನ್ನು ಗಮನಿಸ್ಬೋದು. ಸೊ ಯಜಮಾನನ ಜೊತೆ ಸಾಕು ನಾಯಿಯನ್ನು ಊತಿಟ್ಟಿರ್ತಕ್ಕಂಥ ನಿದರ್ಶನ ಕಾಶ್ಮೀರದಲ್ಲಿ ಬಿಟ್ಟರೆ ನೆಕ್ಸ್ಟು ಸಿಗೋದು ಚೀನಾದಲ್ಲಿ ಮಾತ್ರ. ವೆರಿ ಇಂಪಾರ್ಟೆಂಟ್, ಇದನ್ನು ನೀವು ಗಮನಿಸ್ಬೇಕು. ಕಾಶ್ಮೀರದಲ್ಲಿ ಬಿಟ್ಟರೆ ಮತ್ತೊಂದು ಉದಾಹರಣೆ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ಚೀನಾದಲ್ಲಿ ಮಾತ್ರ ಸಿಗುತ್ತೆ. ಸೊ ಇನ್ನೊಂದು ಪ್ರಮುಖವಾದ ಸ್ಥಳ ಯಾವುದು ಅಂತಂದರೆ ಗುಫ್ರೆಕಲ್ ಅಂತ ಹೇಳಿದೆ. ಗುಫ್ರೆಕಲ್, ಈ ಗುಫ್ರೆಕಲ್ ಮಡಕೆಗಳಿಗೆ ಹೆಚ್ಚು ಪ್ರಸಿದ್ಧಿಯಾಗಿತ್ತು. ವೆರಿ ಇಂಪಾರ್ಟೆಂಟ್. ಗುಫ್ರೆಕಲ್ ಮಡಕೆಗಳಿಗೆ ಹೆಚ್ಚು ಪ್ರಸಿದ್ಧಿಯಾಗಿತ್ತು. ಗುಫ್ರೆಕಲ್ ಅಂದರೆ ಪದದ ಅರ್ಥನೇ ಕುಂಬಾರನ ಗುಹೆ ಅಂತ. ಗುಫ್ರೆಕಲ್ ಆ ಪದದ ಅರ್ಥ ಏನೋ? ಕುಂಬಾರನ ಗುಹೆ ಅನ್ನೋ ಅರ್ಥವನ್ನು ಅದು ಕೊಡುತ್ತೆ. ಸೊ ಇದಿಷ್ಟು ನಾವು ಪ್ರಮುಖವಾಗಿ ಕಾಶ್ಮೀರ ಕಣಿವೆಯಲ್ಲಿ ನವಶಿಲಾಯುಗದ ವಿಶೇಷತೆಗಳನ್ನು ನೋಡುವಂಥ ಸಂದರ್ಭ. ಸೊ ನೆಕ್ಸ್ಟು ನಾವು ಪ್ರಮುಖವಾಗಿ ನೋಡಬೇಕಾಗಿರೋದೇನು ಅಂತ ಹೇಳಿದ್ರೆ ಮಧ್ಯಗಂಗಾ ಕಣಿವೆ ಅಥವಾ ನೆಕ್ಸ್ಟು ಮಧ್ಯಗಂಗಾ ಕಣಿವೆ ನೋಡಿ, ಆಮೇಲೆ ಬೆಲಾನ್ ಕಣಿವೆಯನ್ನು ನೋಡೋಣ, ತೊಂದರೆ ಇಲ್ಲ. ಮಧ್ಯ ಗಂಗಾ ಕಣಿವೆ ಈ ಪ್ರದೇಶದಲ್ಲಿ ಯಾವ ರೀತಿ ಮಾನವ, ನವಶಿಲಾಯುಗದ ಮಾನವ ಜೀವಿಸ್ತಾ ಇದ್ದ ಅಂತ ನಾವು ನೋಡಬೇಕಾಗತ್ತೆ. ಸೊ ಈ ಮಧ್ಯಗಂಗಾ ಕಣಿವೆ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಪ್ರಮುಖವಾಗಿ ಬಿಹಾರದ ಭಾಗವನ್ನು, ಬಿಹಾರ ಇದೆಯಲ್ಲ, ಈ ಬಿಹಾರ ರಾಜ್ಯದ ಒಂದು ಭಾಗವನ್ನು ಮಧ್ಯ ಗಂಗಾ ಕಣಿವೆ ಅಂತೇಳಿ ಗುರುತಿಸ್ತೀವಿ. ಬಿಹಾರದ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಚಿರಾಂದ್ ಮತ್ತು ಚಚ್ಚಾರ್. ಚಿರಾಂದ್, ಇನ್ನೊಂದು ಚಚ್ಚಾರ್. ಚಿರಾಂದ್ ಮತ್ತು ಚಚ್ಚಾರ್ ಇಲ್ಲಿ ನವಶಿಲಾಯುಗದ ನೆಲೆಗಳಾಗಿ ಕಂಡುಬರ್ತವೆ. ಮತ್ತೊಂದು ತೆರಾದಿಯಾ ಅಂತ, ಇವೆಲ್ಲ ಮಧ್ಯಗಂಗಾ ಕಣಿವೆಯ ಪ್ರಮುಖ ನವಶಿಲಾಯುಗದ ನೆಲೆಗಳಾಗಿರೋದನ್ನು ನಾವು ಗಮನಿಸಿದ್ದೀವಿ. ಸೊ ಈ ಪ್ರದೇಶದಲ್ಲಿ ಮಾನವರು ಪ್ರಮುಖವಾಗಿ ಈ ಪ್ರದೇಶದಲ್ಲಿ ಮಾನವರು ಪ್ರಮುಖವಾಗಿ ವೃತ್ತಾಕಾರದ ಮನೆಗಳನ್ನು ನಿರ್ಮಿಸ್ಕೋತಾ ಇದ್ರು. ಗುಡಿಸಲುಗಳು, ವೃತ್ತಾಕಾರದ ಗುಡಿಸಲುಗಳನ್ನು, ವೆರಿ ಇಂಪಾರ್ಟೆಂಟ್, ವೃತ್ತಾಕಾರದ ಗುಡಿಸಲುಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ರು, ವೃತ್ತಾಕಾರದ ಗುಡಿಸಲುಗಳು. ನಂತರ ಇವರು ಕೂಡ ಅಂದರೆ ವಿಶೇಷವಾಗಿ ಚಿರಾಂದನ ಜನ ಚಿರಾಂದನ ಜನ ಕೃಷಿ ಮತ್ತು ಪಶುಪಾಲನೆಯನ್ನು ರೂಢಿಸ್ಕೊಂಡಿದ್ರು. ಕೃಷಿ ಮತ್ತು ಪಶುಪಾಲನೆ ರೂಢಿಯಲ್ಲಿತ್ತು. ಜೊತೆಗೆ ಈ ಒಂದು ಸೈಟ್ಗಳಲ್ಲಿ ಅಕ್ಕಿ, ಬಾರ್ಲಿ, ಗೋಧಿಯನ್ನು ಬೆಳೆದಂತಹ ಸಾಕ್ಷ್ಯಗಳು ನಮಗೆ ಸಿಕ್ಕಿರೋದನ್ನು ಗಮನಿಸಬಹುದು. ಚಿರಾಂದ್ ಇಡೀ ಭಾರತದಲ್ಲೇ ಅತಿ ಹೆಚ್ಚು ಮೂಳೆ ಉಪಕರಣಗಳನ್ನು ಒಳಗೊಂಡಿರ್ತಕ್ಕಂತಹ ನೆಲೆ. ನೋಡಿ, ನವಶಿಲಾಯುಗದಲ್ಲಿ ಮಾನವ ಕಲ್ಲಿನ ಆಯುಧಗಳ ಜೊತೆಗೆ ಮೂಳೆಯ ಉಪಕರಣಗಳನ್ನು ಬಳಸ್ತಾ ಇದ್ದ. ಅತಿ ಹೆಚ್ಚು ಮೂಳೆ ಉಪಕರಣಗಳು ದೊರೆತಿರ್ತಕ್ಕಂಥ ನವಶಿಲಾಯುಗದ ನೆಲೆ ಯಾವುದು ಅಂತ ಹೇಳಿದ್ರೆ ಚಿರಾಂದ್. ಬಿಹಾರದ ಚಿರಾಂದ್ ಇಡೀ ಭಾರತದಲ್ಲೇ ಅತಿ ಹೆಚ್ಚು ಮೂಳೆ ಉಪಕರಣಗಳ ತಯಾರಿಕೆ ಮತ್ತು ಮೂಳೆ ಆಭರಣಗಳ ತಯಾರಿಕೆಗೆ ಪ್ರಸಿದ್ಧಿಯಾಗಿದೆ. ಮೂಳೆ ಆಭರಣಗಳ ತಯಾರಿಕೆಗೆ ಇದು ಪ್ರಸಿದ್ಧಿ ಆಗಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ನೆಕ್ಸ್ಟು ನಾವು ಪ್ರಮುಖವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಬೆಲಾನ್ ನದಿ ಕಣಿವೆಯ ಭಾಗ. ಬೆಲಾನ್ ನದಿ ಕಣಿವೆಯ ಭಾಗವನ್ನು ಗಮನಿಸಬೇಕಾಗುತ್ತೆ. ಬೆಲಾನ್ ನದಿ ಕಣಿವೆಯ ಭಾಗ ಅಂತಂದರೆ ಯಾವುದು ಅಂತ ಹೇಳಿದ್ರೆ ಉತ್ತರ ಪ್ರದೇಶ. ಈ ಉತ್ತರ ಪ್ರದೇಶದಲ್ಲೇ ಬೆಲಾನ್ ನದಿ ಕಂಡುಬರುತ್ತೆ. ಈ ಉತ್ತರ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ನವಶಿಲಾಯುಗದ ನೆಲೆಗಳು ಯಾವ್ಯಾವುದು, ಉತ್ತರ ಪ್ರದೇಶದ ಪ್ರಮುಖ ನವಶಿಲಾಯುಗದ ನೆಲೆಗಳು ಯಾವ್ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಉತ್ತರ ಪ್ರದೇಶದ ನವಶಿಲಾಯುಗದ ನೆಲೆಗಳು ಯಾವ್ಯಾವುದು ಅಂದರೆ ಮಹಗರ್, ಮಹಗರ್, ಚೋಪಾನಿ ಮಂಡೋ, ಚೋಪಾನಿ ಮಂಡೋ ವೆರಿ ಇಂಪಾರ್ಟೆಂಟ್, ಕೋಲ್ದಿವಾ, ಕೋಲ್ದಿವಾ. ಇವು ಉತ್ತರ ಪ್ರದೇಶ ಅಥವಾ ಬೆಲಾನ್ ನದಿ ಕಣಿವೆ ಭಾಗದಲ್ಲಿರ್ತಕ್ಕಂಥ ಪ್ರಮುಖ ನವಶಿಲಾಯುಗದ ನೆಲೆಗಳಾಗಿ ನಾವು ಗುರುತಿಸ್ತಾ ಇದ್ದೀವಿ. ಸೊ ಇಲ್ಲಿ ಅತ್ಯಂತ ಪ್ರಮುಖವಾದ ಸ್ಥಳ ಯಾವುದು ಅಂತಂದರೆ ಕೋಲ್ದಿವಾ. ಯಾಕಿದು ಅತ್ಯಂತ ಪ್ರಮುಖ ಅಂತ ಹೇಳಿದ್ರೆ ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭತ್ತವನ್ನು ಬೆಳೆದಂಥ ನೆಲೆ ಇದು.
ಭಾರತದಲ್ಲಿ ಮೊಟ್ಟ ಮೊದಲು ಭತ್ತವನ್ನು ಬೆಳೆದಂಥ ನೆಲೆ ಯಾವುದು ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ಕೋಲ್ದಿವಾ. ಇಡೀ ಭಾರತದ ಮೊಟ್ಟ ಮೊದಲ ಫಸ್ಟ್ ರೈಸ್ ಎವಿಡೆನ್ಸ್ ಎಲ್ಲಿದೆ ಅಂತ ಕೇಳ್ತಾರೆ, ಉತ್ತರ ಪ್ರದೇಶದ ಕೋಲ್ದಿವಾದಲ್ಲಿ ಅದು ಕಂಡುಬರುತ್ತೆ. ಸೊ ಈ ಕೋಲ್ದಿವಾದಲ್ಲಿ ಸಾಮಾನ್ಯ ಶಕಪೂರ್ವ ಐದು ಸಾವಿರದ ಐನೂರು ವರ್ಷಗಳ ಹಿಂದೆಯೇ, ಅಂದರೆ ಸಾಮಾನ್ಯ ಶಕಪೂರ್ವ ಅಂದರೆ ಇನ್ನೂ ಸೇರಿ ಏಳು ವರ್ಷ ಆರು ವರ್ಷ ಆಯಿತು, ಐದು ಸಾವಿರದ ಐನೂರು ವರ್ಷಗಳು ಸಾಮಾನ್ಯ ಶಕಪೂರ್ವ ಐದು ಸಾವಿರದ ಐನೂರರಲ್ಲೇ ಭತ್ತದ ವ್ಯವಸಾಯದ ಬಗ್ಗೆ ಮಾಹಿತಿ ನಮಗೆ ಲಭ್ಯವಾಗುತ್ತೆ. ಸೊ ಇದ್ರ ಬಗ್ಗೆ ಜಿ ಆರ್ ಶರ್ಮಾ, ಆಲ್ಚಿನ್, ಚಕ್ರವರ್ತಿ ಎನ್ನುವಂಥ ವಿದ್ವಾಂಸರು ಸಂಶೋಧನೆಯನ್ನು ಮಾಡಿ ಮಾಹಿತಿಯನ್ನು ಕೊಟ್ಟಿರೋದನ್ನು ನಾವು ಗಮನಿಸ್ಬೋದು. So doctor D P Agarwal ಅನ್ನುವಂಥ ವಿದ್ವಾಂಸರು ಒಂದು ಹೆಜ್ಜೆ ಮುಂದೋಗಿ ಹೇಳ್ತಾರೆ, ಭಾರತದಲ್ಲಿ ಎಂಟು ಸಾವಿರ ವರ್ಷಗಳಿಂದಲೂ ಕೂಡ ಭಾರತದ ವ್ಯವಸಾಯ ಇದೆ ಅಂತೇಳಿ. ಸೊ ಇದೆಲ್ಲವನ್ನು ನಾವು ಸಂಶೋಧನೆಯಿಂದ ತಿಳ್ಕೊಳ್ಳುವಂಥಕ್ಕೆ ಬಂದಿದ್ದೀವಿ. ಸೊ ಉತ್ತರ ಪ್ರದೇಶದ ಪ್ರಮುಖ ನೆಲೆಗಳಾದಂತಹ ಮಹಗರ್, ಚೋಪಾನಿ ಮೊಂಡೋ, ಅದ್ರ ಇಂಪಾರ್ಟೆಂಟು ಕೋಲ್ದಿವ. ಕೋಲ್ದಿವ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇದು ಭಾರತದಲ್ಲೇ ಮೊಟ್ಟ ಮೊದಲು ಭತ್ತವನ್ನು ಬೆಳೆದಂತಹ ನೆಲೆ, ಹಂಗಾಗಿ ತುಂಬ ಇಂಪಾರ್ಟೆಂಟ್ ಅಂತ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ನೆಕ್ಸ್ಟು ನಾವು ಭಾರತದ ವಿಶೇಷವಾಗಿ ಪೂರ್ವ ಭಾರತದ ನವಶಿಲಾಯುಗದ ನೆಲೆ ಯಾವುವು ಅಂತ ನೋಡೋಣ. ಪೂರ್ವ ಭಾರತ, ಈ ಪೂರ್ವ ಭಾರತದ ನವಶಿಲಾಯುಗದ ನೆಲೆಗಳು ಅಂದರೆ ಮೊದಲು ಅಸ್ಸಾಂ. ಅಸ್ಸಾಂ ಅಸ್ಸಾಂನ ದಾವೋಜಲಿ ಹಾರ್ಡಿಂಗ್, ಅಸ್ಸಾಂನ ದಾವೋಜಲಿ ಹಾರ್ಡಿಂಗ್ ಇದು ಒಂದು ಪ್ರಮುಖವಾದ ನವಶಿಲಾಯುಗದ ನೆಲೆ. Next very important West Bengal, ಪಶ್ಚಿಮ ಬಂಗಾಳದ ಪಾಂಡು ರಜಾರ್ ದಿಬಿ, ಪಾಂಡು ರಜಾರ್ ದಿಬಿ ವೆಸ್ಟ್ ಬೆಂಗಾಲ್. ನೆಕ್ಸ್ಟು ಒಡಿಶಾ, ಒಡಿಶಾದ ಕುಚೈ ಮತ್ತು ಬೈದಿಪುರ್, ಕುಚೈ ಮತ್ತು ಬೈದಿಪುರ್ ಇವೆಲ್ಲ ಪೂರ್ವ ಭಾರತದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ನವಶಿಲಾಯುಗದ ನೆಲೆಗಳು ಅನ್ನೋದನ್ನು ಗಮನಿಸ್ತೀವಿ. ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಇಲ್ಲಿನ ಜನ ಬಸಾಲ್ಟ್ ಮತ್ತು ಕ್ವಾಟಸೈಟ್, ನೋಡಿ ಕ್ವಾಟಸೈಟ್ ಏನು ಬಿಟ್ಬಿಟ್ಟಿಲ್ಲ, ಕ್ವಾಟಸೈಟ್ ಇನ್ನೂ ಇದೆ. ಈ ಎರಡೂ ಶಿಲೆಗಳಿಂದ ನವಶಿಲಾಯುಗದ ಉಪಕರಣಗಳನ್ನು ತಯಾರಿಸಿದ್ದಾರೆ. ಅಂದರೆ ಉಜ್ಜಿ ತೀಡಿ ನಯಗೊಳಿಸಿದ ಉಪಕರಣಗಳನ್ನು ಯಾವ ಕಲ್ಲಿಂದ ತಯಾರಿಸಿದ್ದಾರೆ? ಬಸಾಲ್ಟ್ ಮತ್ತು ಕ್ವಾಟಸೈಟ್ ಶಿಲೆಗಳಿಂದ ನವಶಿಲಾಯುಗದ ಉಪಕರಣಗಳನ್ನು ತಯಾರು ಮಾಡ್ತಾರೆ. ಸೊ ಇವರ ವಿಶೇಷತೆಯನ್ನು, ಪೂರ್ವ ಭಾರತದ ನವಶಿಲಾಯುಗದ ಉಪಕರಣ ವಿಶೇಷತೆ ಅಂತ ಏನು ಅಂತಂದರೆ ಒಳಪುಳ್ಳ ಕೊಡಲಿ, ಒಳಪುಳ್ಳ ಕೊಡಲಿಯನ್ನು ತಯಾರಿಸಿದ್ದು ಈ ಪೂರ್ವ ಭಾರತದ ನವಶಿಲಾಯುಗದ ನೆಲೆಗಳ ವಿಶೇಷತೆ. ಇದನ್ನು ಭುಜದ ಮೇಲೆ ಹೊತ್ತೊಯ್ಯುವಂತಹ ಕೊಡಲಿಯನ್ನು ತಯಾರಿಸಿದ್ರು ಇವರು. Very important. ಪರಶುರಾಮನ ನೆನಪಿಸ್ಕೋಬೇಕು ಈಗ ನೀವು. ಭುಜದ ಮೇಲೆ ಕೊಡಲಿಯನ್ನು ಹೊತ್ಕೊಂಡು ಓಡಾಡುವಂತಹ ಆ ಒಂದು ಪರಶುರಾಮನ ಕಥೆಯನ್ನು ನಾವು ನವಶಿಲಾಯುಗದೊಂದಿಗೆ ತಳುಕು ಹಾಕಬಹುದು. ಸೊ ಇನ್ನು ವೆರಿ ಇಂಪಾರ್ಟೆಂಟ್, ಇವರು ಕೂಡ ಪಶುಪಾಲನೆಯನ್ನು ಮಾಡ್ತಾಯಿದ್ರು. ಕುರಿ, ಮೇಕೆ, ಹಸು, ಎತ್ತುಗಳನ್ನು ಸಾಕ್ತಾಯಿದ್ರು ಅನ್ನೋದಕ್ಕೆ ಹಲವಾರು ಅದರ ಸ್ಕೆಲೆಟನ್ಸ್ ಅಂದರೆ ನಮಗೆ ಅಸ್ಥಿಪಂಜರಗಳು ಸಿಕ್ಕಿವೆ. ಸೊ ಇದಿಷ್ಟು ಪೂರ್ವ ಭಾರತಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳಾಯಿತು. ನೆಕ್ಸ್ಟು ನಾವು ವೆರಿ ಇಂಪಾರ್ಟೆಂಟ್ ದಕ್ಷಿಣ ಭಾರತದ ನವಶಿಲಾಯುಗದ ನೆಲೆಗಳು. ದಕ್ಷಿಣ ಭಾರತದ ನವಶಿಲಾಯುಗದ ನೆಲೆಗಳು. ಸೊ ದಕ್ಷಿಣ ಭಾರತದಲ್ಲಿ ನವಶಿಲಾಯುಗದ ನೆಲೆಗಳು ಪ್ರಮುಖವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು ಈ ಮೂರು ರಾಜ್ಯಗಳಲ್ಲಿ ಹೇರಳವಾಗಿ ಸಿಕ್ಕಿವೆ. ಸೊ ವಿಶೇಷವಾಗಿ ಕರ್ನಾಟಕದಲ್ಲಿ ಭೀಮಾ ನದಿ ತೀರ, ಭೀಮಾ ನದಿ ತೀರ ಮತ್ತು ಕಾವೇರಿ ನದಿ ತೀರ, ಭೀಮಾ ನದಿ ತೀರ, ಕಾವೇರಿ ನದಿ ತೀರದಲ್ಲಿ ನಮಗೆ ಕರ್ನಾಟಕದಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬರ್ತವೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂತ ನಾವು ನೋಡೋದಾದ್ರೆ, ಕರ್ನಾಟಕದಲ್ಲಿ ಪ್ರಮುಖ ನವಶಿಲಾಯುಗದ ನೆಲೆಗಳು ಅಂದರೆ ರಾಯಚೂರಿನ ಕೂಪೆಗಲ್, ರಾಯಚೂರಿನ ಕೂಪೆಗಲ್, ಆನಂತರ ಬಳ್ಳಾರಿಯ ಸಂಗನಕಲ್ಲು, ಬಳ್ಳಾರಿಯ ಸಂಗನಕಲ್ಲು ಮತ್ತು ಹಾವೇರಿಯ ಹಳ್ಳೂರ, ಹಾವೇರಿ ಜಿಲ್ಲೆಯ ಹಳ್ಳೂರ ಕಂಡುಬರುತ್ತೆ. ಅದೇ ಥರ ಚಿತ್ರದುರ್ಗದ ಬ್ರಹ್ಮಗಿರಿ, ಚಿತ್ರದುರ್ಗ ಬ್ರಹ್ಮಗಿರಿ, ರಾಯಚೂರಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಸ್ಕಿ, ರಾಯಚೂರಿನ ಮಸ್ಕಿ ಕಂಡುಬರುತ್ತೆ. ಇನ್ನು ಕಾವೇರಿ ನದಿ ಭಾಗದಲ್ಲಿ ನಾವು ನೋಡ್ತಕ್ಕಂಥದ್ದು ಯಾವುದು ಅಂತಂದರೆ ಒಂದು ಟಿ ನರಸೀಪುರ, ಟಿ ನರಸೀಪುರ, ಇನ್ನೊಂದು ತಲಕಾಡು, ಟಿ ನರಸೀಪುರ ಮತ್ತು ತಲಕಾಡು. ಸೊ ಅದೇ ಥರ ಕಲಬುರಗಿ, ಗುಲ್ಬರ್ಗ ಜಿಲ್ಲೆಯ ಬೂದಿಹಾಳ್, ಗುಲ್ಬರ್ಗ ಜಿಲ್ಲೆಯ ಬೂದಿಹಾಳ್, ಇವೆಲ್ಲ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ನವಶಿಲಾಯುಗದ ನೆಲೆಗಳಾಗಿ ಗುರುತಿಸ್ತೀವಿ. ಆಂಧ್ರ ಪ್ರದೇಶದ ನೆಲೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಉತ್ನೂರ್, ಉತ್ನೂರ್, ನಾಗಾರ್ಜುನ ಕೊಂಡ, ನಾಗಾರ್ಜುನ ಕೊಂಡ, ಮತ್ತೊಂದು ಅಮರಾವತಿ, ಈಗ ಅವ್ರದ್ದು ರಾಜಧಾನಿ ಆಗಬೇಕು ಅಂತ ಮಾತುಕತೆ ಆಗ್ತಾ ಇದೆಯಲ್ಲ, ಅದು ಅಮರಾವತಿ. ಇನ್ನು ತಮಿಳುನಾಡಿನಲ್ಲಿ ಇರ್ತಕ್ಕಂಥ ನವಶಿಲಾಯುಗದ ನೆಲೆ ಯಾವುದು ಅಂತ ಹೇಳಿದ್ರೆ ಪಯ್ಯಂಪಲ್ಲಿ. ತಮಿಳುನಾಡಿನ ಪಯ್ಯಂಪಲ್ಲಿ ಅನ್ನುವಂಥದ್ದು ಆ ತಮಿಳುನಾಡಿನ ಪ್ರಮುಖವಾದಂತಹ ಒಂದು ನವಶಿಲಾಯುಗದ ನೆಲೆ. ಈ ಪಯ್ಯಂಪಲ್ಲಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಸರು ಕಾಳು ಮತ್ತು ಹುರುಳಿಕಾಳನ್ನು ಬೆಳೆದಿದ್ದಾರೆ. ಹೆಸರು ಕಾಳು ಮತ್ತು ಹುರುಳಿಕಾಳು ಹುರುಳಿಕಾಳು ಇವರು ಕೂಡ ಗುಳಿ ಮನೆಗಳಲ್ಲಿ ವಾಸಿಸ್ತಾ ಇದ್ರು. ವೆರಿ ಇಂಪಾರ್ಟೆಂಟ್, ಪಿಟ್ ಡ್ವೆಲ್ಸ್. ಏನು ಕಾಶ್ಮೀರದ ಬುರ್ಜಹ ಮತ್ತು ಗುಫ್ರೆಕಲಲ್ಲಿ ಜನ ಗುಳಿ ಮನೆಗಳಲ್ಲಿ ವಾಸಿಸ್ತಾ ಇದ್ರು, ಅದೇ ರೀತಿಯ ಗುಳಿ ಮನೆಗಳು ನಮ್ಗೆ ಎಲ್ಲಿ ಕಂಡುಬಂದಿದೆ ಸೌತಲ್ಲಿ ಅಂತ ಹೇಳಿದ್ರೆ ತಮಿಳುನಾಡಿನ ಪಯ್ಯಂಪಲ್ಲಿಯಲ್ಲಿ ಕಂಡುಬಂದಿರೋದನ್ನು ನಾವು ಗಮನಿಸ್ಬೋದು. ಈ ದಕ್ಷಿಣ ಭಾರತದ ನವಶಿಲಾಯುಗ ಬೇರೆ ಯಾವ ಅನ್ಯ ಹೊರಗಿನ ಶಿಲಾಯುಗಗಳಿಂದ ಪ್ರಭಾವಿತ ಆಗಿಲ್ಲ. ಹಂಗಾಗಿ ದಕ್ಷಿಣ ಭಾರತದ ನವಶಿಲಾಯುಗವನ್ನು ದಕ್ಷಿಣ ಭಾರತದ ನವಶಿಲಾಯುಗವನ್ನು ಸ್ಥಳೀಯ ನವಶಿಲಾಯುಗ ಅಂತೇಳಿ ಕರೀಲಾಗಿದೆ. Very important. ಇದನ್ನು ಲೋಕಲ್ ನಿಯೋಲಿಥಿಕ್ ನಿಯೋಲಿಥಿಕ್ ಅಂತೇಳಿ ಕರೆದಿದ್ದಾರೆ. ಸೊ ಯಾವ ಶಿಲಾಯುಗವನ್ನು ಲೋಕಲ್ ನಿಯೋಲಿಥಿಕ್ ಅಂತ ಕರೆದಿದ್ದಾರೆ ಅಂದರೆ ದಕ್ಷಿಣ ಭಾರತದ ನವಶಿಲಾಯುಗವನ್ನು ಲೋಕಲ್ ನಿಯೋಲಿಥಿಕ್, ಸ್ಥಳೀಯ ನವಶಿಲಾಯುಗ ಅಂತೇಳಿ ಕರೀಲಾಗಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಸೊ ಈ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂತಹ ಪ್ರಮುಖ ನೆಲೆಗಳ ಬಗ್ಗೆ ಮಾತಾಡಿದ್ವಿ, ಪೂರ್ವ ಭಾರತದ ನೆಲೆಗಳ ಬಗ್ಗೆ ಮಾತಾಡಿದ್ವಿ. ಅದೇ ಥರ ಮಧ್ಯ ಗಂಗಾ ಕಣಿವೆಯ ಒಂದು ನಾಗರಿಕದ ನೆಲೆಗಳ ಬಗ್ಗೆ ಮಾತಾಡಿದ್ವಿ. ಸೊ ಇನ್ನೊಂದು ಬಾಕಿ ಉಳ್ಕೊಂಡಿದೆ, ಯಾವುದು ಅಂತ ಹೇಳಿದ್ರೆ ಪ್ರಮುಖವಾಗಿ ಅದು ಮಧ್ಯ ಭಾರತ ಮಧ್ಯ ಭಾರತದ ನವಶಿಲಾಯುಗದ ನೆಲೆಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಮಧ್ಯಶಿಲಾ ಮಧ್ಯ ಭಾರತದ ನವಶಿಲಾಯುಗ ಅಂತ ಹೇಳಿದ್ರೆ ಈ ನಮ್ಮ ಯಾವ ಭಾಗ ಅದು, ವಿಂಧ್ಯ ಪರ್ವತದ ಭಾಗ ಇದೆಯಲ್ಲ, ವಿಂಧ್ಯ ಪರ್ವತದ ಭಾಗದಲ್ಲಿ ಕಂಡುಬರ್ತಕ್ಕಂತಹ ನವಶಿಲಾಯುಗದ ನೆಲೆಗಳ ಬಗ್ಗೆ ನಾವು ಮಾತನಾಡಬೇಕಾಗತ್ತೆ. ಸೊ ಈ ಮಧ್ಯ ಭಾರತದ ನವಶಿಲಾಯುಗ ಮತ್ತು ಆನಂತರ ನವಶಿಲಾಯುಗದ ವಿಶೇಷತೆಗಳೇನೇನಿದೆ, ಈ ಎಲ್ಲ ವಿಶೇಷತೆಗಳನ್ನು ಕುರಿತು ಮುಂದಿನ ಒಂದು ಸೆಷನ್ನಲ್ಲಿ ಡಿಸ್ಕಸ್ ಮಾಡೋಣ. ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ Sumukhi E-SOLUTION YouTube channel ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರ್ತಾ ಇಲ್ಲಿಗೆ ಈ ಸೆಷನ್ ಎಂಡ್ ಮಾಡೋಣ. ಎಲ್ರಿಗೂ ಧನ್ಯವಾದಗಳು.